ಟಿಕೆಟ್ ಫೈಟ್ ವಿಚಾರ ಗಲಾಟೆ ಆಗ್ತಿದೆ, ಯಾರಿಗೆ ಯಾರು ಅಂತ. ನೀವು ಸಹ ಸಾಕಷ್ಟು ಹಿರಿಯ ರಾಜಕಾರಣಿ ಇದ್ದೀರಿ. ಯಾಕೆ ಶಂಕರಲಿಂಗೇಗೌಡರ ಕಾಲದಲ್ಲಿ ಒಂದು ಕಾಲದಲ್ಲಿ ಟಿಕೆಟ್ ಅನ್ನು ಬಿಟ್ಕೊಟ್ಟಂತವ್ರು ನೀವು. ಈ ವಿಚಾರಗಳು ನೋಡಿದಾಗ ಸರ್, ನೀವು ನಿಮ್ಗೆ ಏನಂತ ಅನಿಸಿದೆ ಸರ್?
ನೋಡಿ, ಕಳೆದ ಒಂದು ಮೂರ್ನಾಲ್ಕು ದಿವಸದಿಂದ ಭಾರತೀಯ ಜನತಾ ಪಕ್ಷದ ಅನೇಕ ಹಿತೈಷಿಗಳು, ಕಾರ್ಯಕರ್ತರುಗಳು ಅನೇಕರು ನನಗೆ ಫೋನ್ ಮಾಡಿ, ದಯವಿಟ್ಟು ಬೇಗ ಒಂದು ಪ್ರೆಸ್ ಮೀಟ್ ಮಾಡಿ, ನೀವೊಬ್ಬರು ಸೀನಿಯರ್ ಲೀಡರ್ ಇದ್ದೀರಾ ಭಾರತೀಯ ಜನತಾ ಪಕ್ಷದಲ್ಲಿ, ಮಾಡಿ ಅಂತ. ಕಾರ್ಯಕರ್ತರಿಗೆ ಅಸಮಾಧಾನ ಆಗ್ತಾಯಿದೆ, ಗೊಂದಲ ಆಗ್ತಾಯಿದೆ, ಗುಂಪುಗಳಾಗ್ತಾಯಿದೆ, ಇದನ್ನು ತಡೆಯೋ ದೃಷ್ಟಿಯಿಂದ ನೀವು ಒಂದು ಪ್ರೆಸ್ ಮೀಟ್ ಮಾಡಲೇಬೇಕು ಅಂತೇಳಿ ನನಗೆ ಕಳೆದ ಮೂರ್ನಾಲ್ಕು ದಿವಸದಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಫೋನ್ ಕರೆಗಳು ಬಂತು. ಹಾಗಾಗಿ ಇವತ್ತು ದಿಢೀರ್ ಅಂತೇಳಿ ನಾನು ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾನು ಏರ್ಪಡಿಸಿದ್ದೀನಿ. ವಿಚಾರ ಇಷ್ಟೇ, ಚುನಾವಣೆ ಸಮೀಪದಲ್ಲಿಲ್ಲ, ತಕ್ಷಣ ಇಲ್ಲ. ಯಾರೇ ಆಕಾಂಕ್ಷಿಗಳಿದ್ದರೂ ಕೂಡ ತಾಳ್ಮೆಯಿಂದ ವರ್ತಿಸಬೇಕು. ಈಗ ನಾನು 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 ಅಂತ ಬಂದರೆ ಏನಾಗುತ್ತೆ, ಕಾರ್ಯಕರ್ತರಲ್ಲಿ ಇವತ್ತು ನಮ್ಮ ಪಕ್ಷದಲ್ಲಿ ಎಲ್ಲ ಕಾರ್ಯಕರ್ತರು ದೇಶ ಮೊದಲು ನಂತರ ನನ್ನ ಕುಟುಂಬ ಅನ್ನುವಂಥ ಮನೋಭಾವದಿಂದ ಇರುವಂಥ ಕಾರ್ಯಕರ್ತರು. ವಿಶ್ವದಲ್ಲೇ ಕಾರ್ಯಕರ್ತರ ಪಕ್ಷ ಅಂದರೆ ಭಾರತೀಯ ಜನತಾ ಪಕ್ಷ. ಅವ್ರಿಗೆ ನಾವು ನೋವುಂಟು ಮಾಡಬಾರ್ದು, ಅವ್ರನ್ನ ಗುಂಪು ಗುಂಪುಗಾರಿಕೆ ಮಾಡಲಿಕ್ಕೆ ಅವಕಾಶನೇ ಮಾಡಿಕೊಡ್ಬಾರ್ದು. ಎಲ್ಲ ಒಗ್ಗಟ್ಟಲ್ಲಿ ಪಕ್ಷನ ಸಂಘಟನೆ ಮಾಡಬೇಕು. ಪಕ್ಷ ಮೊದಲು ಪಕ್ಷನ ಸಂಘಟನೆ ಮಾಡಿ ಗಟ್ಟಿ ಮಾಡೋಣ. ಎಲ್ಲ ಯಾರ್ಯಾರು ಟಿಕೆಟ್ನ ಕೇಳ್ತಾ ಇದ್ದೀವಿ ಎಲ್ಲರೂ ಕೂಡ, ನನ್ನ ಸೇರಿ ನಾನು ಮಾತಾಡ್ಕೊಳ್ತಾ ಇದ್ದೀನಿ, ಕೈ ಮುಗಿದು ಮನವಿ ಮಾಡ್ತಾ ಇದ್ದೀನಿ. ಜೊತೆಗೆ ಪಕ್ಷನ ಕಷ್ಟಕಾಲದಲ್ಲಿ ಕಟ್ಟಿ ನನ್ನ ಟಿಕೆಟನ್ನು ತ್ಯಾಗ ಮಾಡಿ ನಗರದ ಮೂರು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳು ಗೆಲುವಿಗೆ ಶ್ರಮಿಸಿದಂಥ ನಾನು ಮತ್ತು ನನ್ನ ಅಸಂಖ್ಯಾತ ಬೆಂಬಲಿಗರು ಅವತ್ತಿಂದ ಇವತ್ತವರೆಗೂ ಕೂಡ ಪಕ್ಷದಲ್ಲಿ ಭಾಳ ನಿಷ್ಠಾವಂತನಾಗಿ ಪ್ರಬಲವಾಗಿ ಪಕ್ಷನ ಸಂಘಟನೆ ಮಾಡಿಕೊಂಡು ಬರ್ತಾ ಇರುವ ನಾನು ಒಬ್ಬ ಸೀನಿಯರ್ ಲೀಡರ್ ಆಗಿದ್ದೀನಿ. ಹಾಗಾಗಿ ಯಾರ್ಯಾರು ಚಾಮರಾಜ ಕ್ಷೇತ್ರದಲ್ಲಿ ಟಿಕೆಟ್ ಕೇಳ್ತಾ ಇರುವಂಥ ಆಕಾಂಕ್ಷಿಗಳಲ್ಲಿ ಪ್ರತಾಪ್ ಸಿಂಹ ಇರ್ಬೋದು, ನಾಗೇಂದ್ರ ಅವರು ಇರ್ಬೋದು, ಮತ್ತು ಇನ್ಯಾರಾದರೂ ಟಿಕೆಟ್ ಕೇಳ್ತಾ ಇರೋ ಆಕಾಂಕ್ಷಿಗಳು ರಾಜಕೀಯ ಧರ್ಮವನ್ನು ಪ್ರದರ್ಶನ ಮಾಡಿ ಅವತ್ತಿಂದ ಇವತ್ತರೆಗೂ ಒಂದು ರೂಪಾಯಿ ಅಧಿಕಾರವನ್ನು ಕೂಡ ನಾನು ಪಡೆದಿಲ್ಲ. ನನ್ನಂಥ ಹಿರಿಯ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಿಗೆ ತಾವು ಟಿಕೆಟ್ನ ಕೊಡಿಸ್ಬೇಕು, ರಾಜಕೀಯ ಧರ್ಮವನ್ನು ಮೆರಿಬೇಕು ತಾವು ಅಂತ ಈ ಸಂದರ್ಭದಲ್ಲಿ ಅವ್ರಿಗೆ ಮನವಿ ಮಾಡ್ತಾಯಿದ್ದೀನಿ. ಮತ್ತು ನಾನು ತಾನು ಅನ್ನೋದು ಈಗ ತಕ್ಷಣಕ್ಕೆ ಬಿಟ್ಟು ನಮ್ಮ ವರಿಷ್ಠರಿಗೆ ಆ ಬೇಜಾರಾಗೋ ರೀತಿಯಲ್ಲಿ ನಾವು ಯಾರೂ ವರ್ತಿಸಬಾರ್ದು. ಯಾಕೆಂದರೆ ಇಡೀ ರಾಷ್ಟ್ರದಲ್ಲಿ ಇವತ್ತು ನರೇಂದ್ರ ಮೋದಿಯವರ ಆಡಳಿತ ಬಹಳ ಅದ್ಭುತವಾಗಿ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ನಾವು ಅವ್ರ ಕೈ ಬಲಪಡಿಸ್ಬೇಕೇ ವಿನಃ ನಮ್ಮ ರಾಜ್ಯದಿಂದ ನಾವು ಮತ್ತೆ ಇನ್ನೂ ಸ್ಟ್ರಾಂಗ್ ಆಗಿ ಮುಂದಿನ ಸರ್ಕಾರ ತರಬೇಕು, ಪಕ್ಷನ ಸಂಘಟನೆ ಮಾಡಬೇಕು, ಗಟ್ಟಿ ಮಾಡಬೇಕು ಅಂಥೇಳಿ ನಾನು ಮತ್ತು ಇತರ ಆಕಾಂಕ್ಷಿಗಳೆಲ್ಲರೂ ಕೂಡ ಒಗ್ಗಟ್ಟಾಗಿ ನಾವು ಪಕ್ಷವನ್ನು ಕಟ್ಟುವ ಕೆಲಸದಲ್ಲಿ ಹೋಗೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೀನಿ.
ಸರ್, ಅಂದ್ರೆ ಟಿಕೆಟ್ ಸಿಗೋ ಕಾನ್ಫಿಡೆಂಟ್ ಇದೆಯಾ ಸರ್?
ಖಂಡಿತ ಈ ಬಾರಿ ಅಂತೂ ನೂರಕ್ಕೆ ನೂರು ವರಿಷ್ಠರು ಹೈಕಮಾಂಡ್ ನನಗೆ ಕೊಡುತ್ತೆ ಟಿಕೆಟು, ಅದ್ರಲ್ಲಿ ಅನುಮಾನನೇ ಇಲ್ಲ. ಕಷ್ಟ ಕಾಲದಲ್ಲಿ ಪಕ್ಷ ಕಟ್ಟಿದ್ದೀನಿ, ತ್ಯಾಗ ಮಾಡಿದ್ದೀನಿ. ಎರಡು ಸಾವಿರದ ತೊಂಬತ್ನಾಲ್ಕರಿಂದ ಈವೆನ್ ಟುಡೇ ಶಂಕರಲಿಂಗೇಗೌಡರಿಗೆ ಟಿಕೆಟ್ ಬಿಟ್ಕೊಟ್ಟಿದ್ದಲ್ಲದೆ, ತ್ಯಾಗ ಮಾಡಿದ್ದಲ್ಲದೆ, ಅವರು ಸತತವಾಗಿ ಗೆಲ್ಲಲಿಕ್ಕೆ ನಾನು ಯಾವುದೇ ರೀತಿಯಾದಂಥ ಡಿಸ್ಟರ್ಬ್ ಮಾಡಿಲ್ಲ ಅವ್ರಿಗೆ. ಗೆಲ್ಲಿ ಅಂತ ಮತ್ತೆ ಟಿಕೆಟ್ ನಾನು ಕೇಳಲಿಲ್ಲ, ಅವ್ರು ಗೆಲ್ತಾಯಿದ್ರು ಆಗ. ಮತ್ತೆ ಅವರೇ ಡಿಸ್ಟರ್ಬ್ ಮಾಡಿಕೊಂಡು ಪಕ್ಷ ಬಿಟ್ಟೋದ್ರು. ಅಲ್ಲಿವರೆಗೂ ನಾನು ಟಿಕೆಟ್ ಕೇಳಲೇ ಇಲ್ಲ. ಅಷ್ಟೂ ತ್ಯಾಗ ಮಾಡಿದ್ದೀನಿ ಪಕ್ಷಕ್ಕೋಸ್ಕರ, ತ್ಯಾಗ ಮಾಡಿದ್ದೀನಿ, ಪಕ್ಷ ಕಟ್ಟಿದ್ದೀನಿ, ನಿಷ್ಠೆಯಿಂದಿದ್ದೀನಿ. ನನ್ನ ಜೊತೆ ಇದ್ದಂತಹ ಸಹಸ್ರಾರು ಸಹಸ್ರಾರು ಸಂಖ್ಯೆಯಲ್ಲಿರುವಂಥ ಹಿತೈಷಿಗಳು, ಬೆಂಬಲಿಗರು, ಅಭಿಮಾನಿಗಳು, ಅವ್ರನ್ನೆಲ್ಲ ಒಗ್ಗೂಡಿಸ್ಕೊಂಡು ಈವೆನ್ ಟುಡೇ ಪಕ್ಷವನ್ನು ಭಾಳ ಪ್ರಬಲವಾಗಿ ಕೆಲಸ ಮಾಡ್ತಾಯಿದ್ದೀನಿ. ದಿನದ ಇಪ್ಪತ್ತು ಗಂಟೆಗಳು ಕೂಡ ಕಾ ಇಪ್ಪತ್ತು ಗಂಟೆಗಳು ನಾನು ಜನರ ಮಧ್ಯೆ ಇರುವಂಥವನು, ತೆರೆದ ಪುಸ್ತಕ ನಾನು. ಹಾಗಾಗಿ ಎಲ್ಲ ವರಿಷ್ಠರು ನನ್ನ ಬಗ್ಗೆ ಗೊತ್ತಿದೆ, ಚೆನ್ನಾಗಿ ಗೊತ್ತಾಗಿದೆ. ಜಯಪ್ರಕಾಶ್ ಅನ್ಯಾಯ ಆಗಿದೆ, ಭಾಳ ಅನ್ಯಾಯ ಆಗಿದೆ, ತ್ಯಾಗಮಯ. ಇಡೀ ರಾಜ್ಯದಲ್ಲಿ ಎಲ್ಲಾದರೂ ಹುಡುಕಿದ್ರೆ ಪ್ರಥಮ ಬಾರಿಗೆ ನಾನೇ ಸಿಗೋದು, ನನ್ನ ಹೆಸರೇ ಅನ್ಯಾಯ ಆಗಿರೋದು. ಹಾಗಾಗಿ ನನ್ನನ್ನು ಈ ಬಾರಿ ಕನ್ಸಿಡರ್ ಮಾಡ್ತಾರೆ, ಕಣಕ್ಕೆ ಇಳಿಸ್ತಾರೆ ಅನ್ನುವಂಥ ವಿಶ್ವಾಸ ನನಗೆ ಖಂಡಿತವಾಗಿಯೂ ಇದೆ. ಮತ್ತು ಆಕಾಂಕ್ಷಿಗಳಲ್ಲಿ ಮತ್ತೊಮ್ಮೆ ನಾನು ಮನವಿ ಮಾಡ್ತೀನಿ.
ಅಂದ್ರೆ ಸರ್, ಇವಾಗ ಇದ್ರ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರ ಗಮನದ ಬಗ್ಗೆ ಚರ್ಚೆ ಮಾಡಿದ್ದೀರಾ?
ಜಯಪ್ರಕಾಶ್
ಆ, ಹೇಗೆ? ಆ, ಯಾಕಂದ್ರೆ ಅವರು ಕೂಡ ನಾನು ಕೂಡ ಪ್ರಬಲ ಆಕಾಂಕ್ಷಿ ಅಂತ ಹೇಳ್ಕೊತಾ ಇದ್ದಾರೆ ದಿನೇಶ್ ಗೌಡ್ರು. ಹಾಗಾಗಿ
ಇಲ್ಲ ನೋಡಿ, ನಾನಿವತ್ತು ಪತ್ ಪ್ರೆಸ್ ಮೀಟ್ ಮಾಡಬೇಕಾದ್ರೆ ನಾನು ಯಾವುದೇ ಕಾರ್ಯಕರ್ತರಿಗೆ ಬನ್ನಿ ಅಂತ ಹೇಳಲಿಲ್ಲ, ಮುಖಂಡರುಗಳಿಗೆ ಬನ್ನಿ ಅಂತ ಹೇಳಲಿಲ್ಲ. ನನ್ನ ಜೊತೆ ದಿನ ಯಾರು ಇರ್ತಾರೆ ಅವ್ರು ಮಾತ್ರ ಬನ್ನಿ ಅಂತ ಹೇಳಿದೆ. ಅವ್ರ ಜೊತೆ ಇಟ್ ಕೂತ್ಕೊಂಡು ನಾನು ಇವತ್ತು ಪ್ರೆಸ್ ಮೀಟ್ ಮಾಡಿದೆ. ಯಾಕೆಂದರೆ ಕಾರ್ಯಕರ್ತರನ್ನ ನಾವು ಅವ್ರ ಮನಸ್ಸಿಗೆ ನೋವುಂಟು ಮಾಡಬಾರ್ದು, ಅವರು ಒಂದು ಒಗ್ಗಟ್ಟಲ್ಲಿ ಇರಲಿಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕೇ ವಿನಃ ನನ್ನ ಜೊತೆ ನೀವು ಅಷ್ಟು ಜನ ಬನ್ನಿ, ಅವ್ರ ಜೊತೆ ಅಷ್ಟು ಜನ ಹೋಗಿ, ಇವರು ಇಷ್ಟು ಜನ ಹೋಗಿ, ಅವರ ಒಂದು ಗುಂಪುಗಾರಿಕೆಯಿಂದ ಏನಾಗುತ್ತೆ ಅಂತಂದರೆ ಆ ಕಾರ್ಯಕರ್ತರಲ್ಲಿ ಒಗ್ಗಟ್ಟು ಹೊರಟೋಗತ್ತೆ, ಅವ್ರಿಗೆ ನೋವುಂಟು ಮಾಡ್ದಂಗೆ ಆಗುತ್ತೆ. ಲಾಬಿ ಏನಿದ್ರೂ ಅದು ಕೇವಲ ವರಿಷ್ಠರ ಜೊತೆಗೆ ಆಕಾಂಕ್ಷಿಗಳು ಹೋಗಿ ಚರ್ಚೆ ಮಾಡಬೇಕು, ಟಿಕೆಟ್ ಕೇಳಬೇಕು ವಿನಃ ಕಾರ್ಯಕರ್ತರನ್ನ ನೀವು ಬನ್ನಿ, ನಂಗೆ ಸಪೋರ್ಟ್ ಮಾಡಿ, ನೀವು ಕೊಡಿ, ನನ್ನ ಬೆಂಬಲ ಕೊಡಿ ಅಂತ ಇದ್ದರೆ ಕಾರ್ಯಕರ್ತರಿಗೆ ಎಷ್ಟು ನೋವುಂಟಾಗತ್ತೆ ಹೇಳಿ. ಅದು ಆಗಬಾರ್ದು ಅಂತ ನಾನು ಮನವಿ ಮಾಡ್ತಾಯಿದ್ದೀನಿ ಎಲ್ಲ ಆಕಾಂಕ್ಷಿಗಳಿಗೆ.
ಈಗ ಜೆ ಪಿ ಅವರು ಪ್ರತಿ ಚುನಾವಣೆಗೂ ಕೂಡ
ಅಂದ್ರೆ ಸರ್, ಇವಾಗ ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ದಿನೇಶ್ ಗೌಡ್ರು ಇದಾರಲ್ಲ, ಅವರು ಕೂಡ ನಾನು ಪ್ರಬಲ ಆಕಾಂಕ್ಷಿ ಅಂತ ಹೇಳ್ಕೊತಾ ಇದಾರೆ.
ಅಧ್ಯಕ್ಷ ಇದ್ದಾರೆ ಅವರು, ಮಂಡಲ ಅಧ್ಯಕ್ಷ ಇದ್ದಾರೆ ಅವರು.
ಹಾಗಾಗಿ
ಇಂಥ ವಿಚಾರಗಳು ಬಂದಾಗ ಸ್ವಲ್ಪ ಮಾತನಾಡ್ತಿದ್ದಾರೆ, ಗೊಂದಲ ಬೇಡ ನಮ್ಮ ನಮ್ಮಲ್ಲಿ.
ನಾನು ಕೂಡ ಕ್ಷೇತ್ರಕ್ಕೆ ಪ್ರಬಲ
ನಾನು ಯಾರ ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ, ಆದರೆ ಪ್ರತಾಪ್ ಸಿಂಹ ಅವರು ನಾಗೇಂದ್ರ ಸೇರಿದಂಗೆ ಯಾರ್ಯಾರು ಆಕಾಂಕ್ಷಿಗಳಿದ್ದೀರಾ, ಹಾಂ ಅವ್ರಿಗೆಲ್ಲ ಮನವಿ ಮಾಡ್ತಾಯಿದ್ದೀನಿ. ನಿಷ್ಠಾವಂತನಾದ ಎಸ್ ಜಯಪ್ರಕಾಶ್ ಆದ ನನಗೆ ಅವತ್ತಿಂದ ಕಷ್ಟಕಾಲದಲ್ಲಿ ಫೌಂಡೇಶನ್ ಹಾಕ್ಕೊಟ್ಟಿದ್ದೀನಿ ಈ ಪಕ್ಷಕ್ಕೆ. ಭಾರತೀಯ ಜನತಾ ಪಕ್ಷ ಗಾಳಿ ಇಲ್ಲದೇ ಇರೋ ಟೈಮಲ್ಲಿ ಮೈಸೂರು ನಗರದಲ್ಲಿ ಮೂರು ಅಭ್ಯರ್ಥಿಗಳು ಗೆಲ್ಲು ಗೆಲುವಿಗೆ ಶ್ರಮಪಟ್ಟಿದ್ದೀನಿ. ಅವತ್ತಿಂದ ಇವತ್ತವರೆಗೂ ಒಂದು ರೂಪಾಯಿ ಅಧಿಕಾರವನ್ನು ಕೂಡ ನಾನು ಪಡೆದಿಲ್ಲ. ಹಾಗಾಗಿ ನಿಷ್ಠಾವಂತ ಕಾರ್ಯಕರ್ತನಾದ, ಹಿರಿಯ ಕಾರ್ಯಕರ್ತನಾದ ನನಗೆ ತಾವೆಲ್ಲರೂ ಒಗ್ಗಟ್ಟಾಗಿ ನನ್ನನ್ನೇ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿಸ್ಬೇಕು. ವರಿಷ್ಠರಲ್ಲಿ ನೀವು ರಾಜಕೀಯ ಧರ್ಮವನ್ನು ಪ್ರದರ್ಶನ ಮಾಡಿ ಅಂತ ಈ ಸಂದರ್ಭದಲ್ಲಿ ಎಲ್ಲ ಆಕಾಂಕ್ಷಿಗಳು ಕೇಳ್ಕೊಳ್ತಾ ಇದ್ದೀನಿ. ನಾವು ಆದಷ್ಟು ನನ್ನನ್ನು ಸೇರಿ ನಾವು ಯಾರು ಆಕಾಂಕ್ಷಿಗಳು ಅಂದ್ಕೊಂಡಿದ್ದೀವಿ ಆ ಕಾರ್ಯಕರ್ತರಲ್ಲಿ ಗೊಂದಲ ಮಾಡೋದನ್ನು ನಾವು ನಿಲ್ಲಿಸೋಣ, ಪಕ್ಷ ನಾವು ಗಟ್ಟಿಯಾಗಿ ಕಟ್ಟೋಣ. ಚುನಾವಣೆ ಸಮಯದಲ್ಲಿ ವರಿಷ್ಠರು ಅವ್ರು ತೀರ್ಮಾನ ಮಾಡ್ತಾರೆ, ಅವ್ರು ತೀರ್ಮಾನ ಮಾಡಲಿಕ್ಕೆ ಅವ್ರಿಗೆ ನಾವು ಫ್ರೀಯಾಗಿ ಬಿಡೋಣ. ಇಷ್ಟು ಹೇಳ್ತಾ ನಮ್ಮ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು ಒಗ್ಗಟ್ಟಲ್ಲಿ ಕೆಲಸ ಮಾಡಿ ಪಕ್ಷನ ಕಟ್ಟೋಣ ಅಂತ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಈಗ ಜಯಪ್ರಕಾಶ್ ಅವರು ಪ್ರತಿ ಚುನಾವಣೆಯಲ್ಲೂ ಕೂಡ ನಾನು ಟಿಕೆಟ್ ಆಕಾಂಕ್ಷಿ, ನಾನು ಟಿಕೆಟ್ ಆಕಾಂಕ್ಷಿ ಅಂತ ಬರ್ತಾರೆ.
ಸರ್, ಇವಾಗ ಸಿನಿಮಾ
ಆದ್ರೆ ಚುನಾವಣೆ ಸ- ಸಂದರ್ಭ ಬಂದ್ರೆ ಟಿಕೆಟ್ ಯಾರಿಗೂ ಆಗಿರುತ್ತೆ, ಪಕ್ಷದ ಪರವಾಗಿ ಹೋಗ್ತಾ ಇರ್ತಾರೆ. ಇಷ್ಟು ವರ್ಷ ಹಂಗೆ ಆಗುತ್ತೆ, ಬಟ್ ಈ ವರ್ಷ ಹಂಗೆ ಆಗುತ್ತಾ ಅಲ್ಲ ಟಿಕೆಟ್ ಪಡೆಯೋದ್ರಲ್ಲಿ ಜೆ ಪಿ ಅವರು ಯಶಸ್ವಿ ಆಗ್ತಾರೆ?
ಹೇಳ್ತಾ ಇದ್ರಿ ತ್ಯಾಗಮಯಿ ಅಂದ್ರೆ ತ್ಯಾಗ ಮಾಡ್ಕೊಂಡೇ ಇದ್ಬಿಡ್ತೀರಾ ಅಂತ.
ಇಲ್ಲ, ಅದು ಒಂದು ಹಂತದಲ್ಲಿ ನಾನು ಇಡೀ ಜೀವನನೇ ನಂದು ತೆರೆದ ಪುಸ್ತಕ. ಪಕ್ಷಕ್ಕೋಸ್ಕರ ಇಲ್ಲಿವರೆಗೆ ಎಲ್ಲ ರೀತಿಯಾದ ತ್ಯಾಗ ಮಾಡಿಬಿಟ್ಟಿದ್ದೀನಿ. ಇನ್ನು ತ್ಯಾಗ ಮಾಡಲಿಕ್ಕೆ ಏನು ಉಳ್ಕೊಂಡಿಲ್ಲ. ಅದು ಹಾಗಾಗಿ ಚುನಾವಣೆ ಬರೋದೇ ಐದು ವರ್ಷಕ್ಕೊಂದು ಸಲ. ಹಾಗಾಗಿ ಈ ಬಾರಿ ನನಗೆ ನಿರಾಶೆ ಮಾಡೋದಿಲ್ಲ. ವರಿಷ್ಠರಲ್ಲಿ ನನಗೆ ಖಂಡಿತ ನಂಬಿಕೆ ಇದೆ ಮತ್ತು ಆತ್ಮವಿಶ್ವಾಸ ಇದೆ. ನನ್ನನ್ನು ಪರಿಗಣಿಸ್ತಾರೆ. ಯಾಕೆಂದರೆ ವಿಜಯಶಂಕರ್ ಅವರು ಅದು ಪಾರ್ಲಿಮೆಂಟ್ ಟಿಕೆಟ್ ಅವ್ರಿಗೆ ಸಿಗದಂಥ ಸಂದರ್ಭದಲ್ಲಿ ಅವರು ಕಾಂಗ್ರೆಸ್ಗೆ ಹೋಗಿ ಮತ್ತೆ ನಮ್ಮ ಪಕ್ಷಕ್ಕೆ ವಾಪಸ್ ಬಂದಾಗ ಅವ್ರನ್ನ ಗುರುತಿಸಿ ಅವ್ರನ್ನ ಇವತ್ತು ಗವರ್ನರ್ ಮಾಡಿದೆ. ಹಾಗಾಗಿ ನನ್ನಂಥ ನಿಷ್ಠಾವಂತ ತ್ಯಾಗಮಯಿನ ನಮ್ಮ.
Nandini, Bharat News T V, Mysuru.